ಉತ್ತರ ಕರ್ನಾಟಕದ ಈವೆಂಟ್ಗಳಿಗೆ ಬಂದಾಗ ಸಹಜವಾಗಿ ಸಿನಿಮಾ ಸ್ಟಾರ್ಗಳನ್ನು ಆಧರಿಸುವಂತ ಆರಾಧಿಸುವಂತಹ ಒಂದು ವರ್ಗ ಇದ್ರೆ, ಇಲ್ಲಿಯ ಪ್ರತಿಭೆಗಳನ್ನು ಆರಾಧಿಸುವಂತಹ ಒಂದು ವರ್ಗ ಇದೆ. ಸ್ಪೆಷಲಿ ನಾನು ಹಿಂದೆ ಕೂಡ ಒಂದ್ಸರಿ ಮಾತಾಡಿದ್ದೆ ಗರಡಿ ಇವೆಂಟ್ ಅಲ್ಲಿ ರಾಣೆಬೆನ್ನೂರಲ್ಲಿ, ಮಾಳು ನಿಪ್ನಾಳು ಜೊತೆಗೆ ಪ್ರವೀಣ್ ಕೂಡ ಇದ್ದಾರೆ. ಸೊ ಈಗ ಸ್ಪೆಷಲಿ ಹೊಸಪೇಟೆಯ ದೊಡ್ಡ ಮನೆಯ ಅಭಿಮಾನಿಗಳ ಏನೊಂದು ಭದ್ರಕೋಟೆ, ಅಲ್ಲೂ ಕೂಡ ಮಾಳು ಸಿಕ್ಕಿದ್ದಾರೆ, ಅವ್ರನ್ನೇ ಮಾತಾಡ್ತಾನೆ. ಅಲ್ಲಿಂದ ಇಲ್ಲಿಗೆ ಜರ್ನಿ ತುಂಬಾ ಬದಲಾಗಿದೆ ಅವ್ರದ್ದು. ಮಾಳು ಹೆಂಗಿದ್ದೀರಾ? ಪ್ರವೀಣ್ ಹೆಂಗಿದ್ದೀರಾ?
ಸೂಪರ್ ಸರ್, ನೀವು ಸರ್?
ನಾವು ಪರವಾಗಿಲ್ಲ, ಚೆನ್ನಾಗಿದ್ದೀವಿ. ಹೇಗಿದೆ ಜರ್ನಿ ಎಲ್ಲ?
ಮಸ್ತ್ ಸರ್, ನಿನ್ನೆ ಬಂದಿವ್ರಿ.
ಹಾ, yes sir. Specially last time Garadi event ಅಲ್ಲಿ ಹಾಡಾಡಿದ್ರಿ, ಅದು ಮತ್ತೊಂದು ಹಂತಕ್ಕೆ ನಿಮ್ ಜರ್ನಿನ ತೆಗೆದುಕೊಂಡು ಹೋತು ಇಂಡಸ್ಟ್ರಿಗೆ ಹಾಡೋ ಹಂತಕ್ಕೆ.
ಹೌದು ಸರ್, ಹೌದು ಸರ್, ಹೌದು ಸರ್,
ಸೊ ಇವತ್ತು ಕೂಡ ಅದೇ ನಾ ಡ್ರೈವರ ನಿನ್ನ ಲವರ ಹಾಡು, ಅದು ನಿಮ್ಮ ಲೈಫ್ ಟೈಮ್ ಫೇವರೇಟ್ ಅನ್ಸುತ್ತೆ.
ಹೌದು ಸರ್, ಹೌದು ಸರ್.
ಸೊ ಇವತ್ತು ಕೂಡ ಯುವ ವೇದಿಕೆ ಮೇಲೆ ಹಾಡಿರ್ತಕ್ಕಂಥದ್ದು, ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸು, ಹೇಗಿದೆಲ್ಲ ಪ್ಲಾನ್ ಆಯ್ತು ಅಂತ?
ಏನಿಲ್ಲ ಸರ್, ಅದು ಅದು ಹಾಡಿಗಿರೋ ತಾಕತ್ರ ಸರ್, ಇಲ್ಲಿ ತನಕ ನಮ್ಮನ್ನ ಎಳ್ಕೊಂಬರುದ. ಯಾಕಂದ್ರೆ ಮೊದಲು ಹಾಡಿಗೆ ಸೆಲ್ಯೂಟ್ ಹೊಡಿಬೇಕು ಸರ್. ಯಾಕಂದ್ರೆ ಎಲ್ಲ ಅಭಿಮಾನಿಗಳು ಪುಣ್ಯರಿ ಸರ್.
ಹ್ಮ್
ಯಾಕಂದ್ರೆ ಬೆಳೆಸಿದಂಥ ಎಲ್ಲ ನನ್ನ ದೇವ್ರುಗಳು ಪುಣ್ಯ ರೀ.
ಎಸ್ ಪ್ರವೀಣ್, ಸಹಜವಾಗಿ ಯಾವಾಗಲೂ ಕೂಡ ನಿಮ್ಮ ತಂಡದವ್ರ ಜೊತೆ ಇರ್ತೀರಿ. ಸೊ ಈ ನಿಮ್ಮ ಜರ್ನಿಲಿ ಏನ್ ಚೇಂಜಸ್ ಆಗ್ತಾ ಇದೆ, ಹೆಂಗೆ ಇಂಡಸ್ಟ್ರಿ ಕನೆಕ್ಟ್ ಆದ್ಮೇಲೆ ಬದಲಾವಣೆ ಆಗ್ತಾ ಇದೆ ಅಂತ?
ಫಸ್ಟ್ ಕರೆದು ಚಾನ್ಸ್ ಕೊಟ್ಟಿದ್ದು film industry Yogaraj Bhat sir sir. ಈಗ ನಿನ್ನೆ ಸರ್ ಕಾಲ್ ಮಾಡಿ ಆರ್ಗನೈಸ್ ಇಲ್ಲಿಂದ ಟೀಮ್ದಿಂದ ಕಾಲ್ ಬಂತು ಸರ್, ಹಿಂಗೆ ನಾಳೆ ಯುವ ಫಂಕ್ಷನ್ ಐತಿ ಬರ್ಬೇಕಂತೇಳಿ, ಬಂದು ಒಂದೆರಡು ಸಾಂಗ್ ಆಡಿಕೊಡ್ಬೇಕು ಅಂತಂದ್ರೆ ನಿನ್ನೆ ಕರೆದು ಎಲ್ಲ ವ್ಯವಸ್ಥೆ ಮಾಡಿ ಸ್ಟೇಜ್ ಮೇಲೆ ಅವಕಾಶನೂ ಕೊಟ್ಟರು. ತುಂಬ ಖುಷಿ ಆಗ್ತದೆ ಸರ್. ನಮ್ಮ ಟೀಮ್ ಇನ್ನೂ ಬೆಳೆ ಆಗ್ತೈತೆ ರೀ. ನಮ್ಮ ಅಂದ್ರೆ ಉತ್ತರ ಕರ್ನಾಟಕ ಬೆಳೆ ಆಗ್ತೈತೆ ನಂಗೆ ಇದ್ರ ಅರ್ಥ.
ಮಾಳು, ಸಹಜವಾಗಿ ಅಂದ್ರೆ ನಿಮ್ಗೆ ಫಸ್ಟ್ ಈ ಸಾಂಗ್ ಮಾಡಿದಾಗ ಹೆಂಗ್ ಕಲ್ಪನೆಗಳಿತ್ತು, ಅದು ಹಿಂಗೆಲ್ಲ ಅಂದ್ರೆ ಸ್ಟಾರ್ಗಳ ವೇದಿಕೆ ಮೇಲೆಲ್ಲ ಹಾಡುವಂತ ಅವಕಾಶಗಳು ಸಿಗುತ್ತೆ ಅನ್ನುವಂತ ಕಲ್ಪನೆಗಳಿತ್ತ, ಹೇಗನ್ನಿಸ್ತಾ ಇದೆ ಅಂತ?
ಏನಿಲ್ಲ ಸರ್, ಇಂಥ ಸ್ಟೇಜ್ ಸಿಗ್ತೈತೆ ಅನ್ನೋದು ಮೊದಲು ಕನಸಿನಾಗಿಲ್ಲ ಸರ್. ಮತ್ತು ಇಂಥ ಸ್ಟಾರ್ಗಳಿಗೆಲ್ಲ ನಾವು ಭೇಟಿ ಹಾಕೊಂಡು ಮೊದಲು ಅದು ಕನಸಿನಾಗಿದ್ರಿಕಲ್ರಿ. ಏನೋ ಮಾಡ್ತು ಏನೋ ಆಯಿತು, ಎಲ್ಲ ದೇವ್ರ ಪುಣ್ಯ ರೀ. ಯಾಕಂದ್ರೆ ಒಂದು ಮಟ್ರಿಗೆ ಹೆಸರು ತಂದು ಕೊಡ್ತೀರಿ. ಈಗ ನನ್ನ ಹೆಸರು ನನಗೆ ಗುರ್ತಾಗೋದಿಲ್ಲ, ಅಷ್ಟು ಬೆಳೆದು ನಿಂತೀನಿ ರೀ.
ಎಸ್, ಈಗ ಸ್ಪೆಷಲಿ ಭಟ್ರು ಚಾನ್ಸ್ ಕೊಟ್ರು, ಹಿತ್ತಲಕ್ಕ ಕರಿಬೇಡ ಮಾವ, ಸೊ ಹಾಡಾಡು ಕೂಡ ಸಿನಿಮಾಗೋಸ್ಕರ ಹಾಡಿದ್ರಿ, ಸೊ ಹೆಂಗಿತ್ತು ಆ ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು?
ಹೌದು ಸರ್, ಹೌದು ಸರ್. ಏ ಭಾರಿ ಸರ್, ಯಾಕಂದ್ರೆ ಸರ್ಗಳು ಹನ್ನೊಂದು ಗಂಟೆಗೆ ಕುಣಿಸಿ ಒಂದು ಗಂಟೆಗೆ ಬಿಡ್ತಾರೆ ಸರ್ ನಮ್ಮನ್ನ. ಭಾರಿ ಸರ್. ಯಾಕಂದ್ರೆ ಸಿನಿಮಾ ಇಂಡಸ್ಟ್ರಿದಾಗ ಅಟ್ಟ ನಾವಿಲ್ಲಿ ಒಂದು ತಾಸಿನಾಗ ಎರಡು ತಾಸಿನಾಗ ಮಾಸ್ಟರಿಂಗ್ ಮಾಡ್ತಾರೆ ಸರ್. ಅಲ್ಲಿದ್ದು ನೋಡ್ರಿ ಸರ್, ನಮ್ದು ಏನೂ ಅಲ್ಲ ಸರ್, ನಾವು ಅನಿಸ್ತೈತೆ ಸರ್.
ಎಸ್, ಈಗ ಇದ್ರ ಜೊತೆಗೆ ಉಪೇಂದ್ರ ಅವ್ರ you I ಸಿನಿಮಾದ ಸಾಂಗ್ ಕೂಡ ಆಗಿದೆ, ಒಂದು ಟ್ರೋಲ್ ಸಾಂಗ್, ನೀವು ಕೂಡ ಗಮನಿಸಿರ್ತೀರಿ.
ಹೌದು
ಅದರಲ್ಲೂ ಕೂಡ ನೀವು ಅಂದ್ರೆ ಒಂದು ಹೈಲೈಟ್ ಆಗಿರ್ತಕ್ಕಂಥದ್ದು ನಿಮ್ಮ ಸಾಂಗ್ನ ಅವರು ಮೆನ್ಷನ್ ಮಾಡಿರ್ತಕ್ಕಂಥದ್ದು, ಅಷ್ಟೆಲ್ಲ ಟ್ರೋಲ್ಗಳ ಜೊತೆಗೆ ಟ್ರೆಂಡಿಂಗ್ ಅಲ್ಲಿ ಇರುವಂಥದ್ದು. ಸೊ ಅದನ್ನ ಹೆಂಗೆ ಎಕ್ಸ್ಪೀರಿಯನ್ಸ್ ಮಾಡಿದ್ರಿ, ಹೆಂಗಿತ್ತು ಆ ಅನುಭವ, ಅದ್ರ ಬಗ್ಗೆ ಏನ್ ಹೇಳ್ತೀರಿ?
ಹೌದು ಸರ್. ಏನು ಸರ್, ಒಂದ ಅಂತ ಏನು ತೊಗೊಂಡಿಲ್ಲ ಸರ್, ಎಲ್ಲ ಥರ ತೊಗೊಂಡಾರಿ. ನಮಗೂ ಭಾಳ ಖುಷಿ ಆಗಿ ಸರ್. ಯಾಕಂದ್ರೆ ಈಗ ಏನು ನಡ್ದೈತಿಲ್ಲ ಅದನ್ನ ಮಾಡ್ಯಾರ ಸರ್, ಅವ್ರನ್ನ ಬಿಟ್ಟು ಮಾಡಿಬಲ್ಲ ಸರ್. ಸಾಂಗ್ ಅಲ್ಟಿಮೇಟ್ ಸಾಂಗ್ ಸರ್, ಭಾರಿ ಸರ್. ಯಾಕಂದ್ರೆ ಮೆಚ್ಕೋತೀನಿ ಸರ್, ಸಾಂಗ್ ಭಾರಿ ಸರ್.
ಓಕೆ, ಈಗ ಯಾವ ಸಾಂಗ್ ಅಲ್ಲಿ ತುಂಬಾ ನೀವು ಬ್ಯುಸಿ ಆಗಿದ್ದೀರಾ, ಯಾವ ಸಾಂಗ್ ನಿಮಗೆ ತುಂಬಾ ಇಷ್ಟ? ಅವಾಗ ಹೇಳಿದ್ರಿ, ಸೊ ಈಗ ಹೇಳೋದಾದ್ರೆ ಯಾವ ಸಾಂಗ್ ಹೇಳ್ತೀರಾ?
ಇಲ್ಲ ಸರ್, ಈಗ ಅಂದ್ರೆ ಈಗ ನಾ ಡ್ರೈವರ್ ಅಂತ ಎಲ್ಲರೂ ಕೇಳಿದಾರೆ ರೀ. ಯಾಕಂದ್ರೆ ಈಗ ಕರ್ನಾಟಕ ದಮನಕ ಸಿನಿಮಾದೊಂದು ಗೀತೆ ಹಾಡಿದೇನೆ ಸರ್, ಹಿತ್ತಲಕ ಕರಿಬೇಡ ಮಾವ ಬಲು ನಾಚಿಕೆ ಆಗತೈತಿ ಅನ್ನೋ ಗೀತೆ ರೀ. ಈಗ ಹೇಳಕ್ಕೆ ಅದನ್ನೇ ಇಷ್ಟಪಡ್ತೀನಿ ಸರ್, ಯಾಕಂದ್ರೆ ಟ್ರೆಂಡಿಂಗ್ದಾಗ ಸರ್ ಈಗ, ಯಾಕೆ ಜನ ಕೇಳೋದು ಹೆಚ್ಚು ಅದೈತೆ ಸರ್ ಈಗ.
ಓಕೆ, ಈಗ ಇದನ್ನ ಹಾಡಿದ ನಂತರ ಬೇರೆ ಎಷ್ಟೆಲ್ಲ ಆಫರ್ಗಳು ಬಂದಿದೆ, ಇಂಡಸ್ಟ್ರಿಯಿಂದ ಹೆಂಗೆ ನಿಮಗೆ ಚಾನ್ಸ್ ಸಿಗ್ತಾ ಇದೆ ಅನ್ನುವಂಥದ್ದು?
ಇಲ್ಲ ಸರ್, ಬಂದಾವ ಸರ್. ಅದು ನಮ್ಮ ಹುಡುಗನ ಕೇಳ್ಬೇಕ್ರಿ ಸರ್, ಯಾರು ಹೇಳ್ಯಾರ ಅನ್ನೋದು ರೀ.
ಪ್ರವೀಣ್, ಎಷ್ಟು ಆಫರ್ ಸಿಕ್ಕಿದೆ ಈ ಹಾಡು ಹಾಡಿದ್ಮೇಲೆ, ಇಂಡಸ್ಟ್ರಿಗೆ ಹೆಂಗೆ ಕನೆಕ್ಟ್ ಆಗ್ತಾ ಇದ್ರಿ ಅಂತ?
ಸರ್, ಈಗ ಪೃಥ್ವಿ ಶಾಮನೂರ್ ಅವ್ರ ಒಂದು ಉಡಾಳ ಮೂವಿ ಐತಿ ಸರ್. ಅದು ಅಮುಲ್ ಅನ್ಮೋಲ್ ಸರ್ ಅಂತೇಳಿ ಯುವರಾಜ್ ಸರ್ ಅವ್ರ ಫ್ರೆಂಡ್ ಅದಾರ ರೀ. ಆ ಸಿನಿಮಾದೊಳಗೆ ಆ್ಯಕ್ಟು ಮಾಡತ್ತಾರೆ, ಪ್ಲಸ್ ಆ ಮೂವಿ ಒಳಗೆ ಎರಡು ಸಾಂಗು ರೆಕಾರ್ಡಿಂಗ್ ಅದಾವ್ರಿ ಈಗ.
ಸೂಪರ್. ಒಂದು ಸ್ಪೆಷಲ್ ವಿಷಯ, ಆಕ್ಟಿಂಗ್ ಮಾಡ್ತಾ ಇದ್ರಿ ಅನ್ನುವಂಥದ್ದು. ಸೊ ಈ ಮುಂಚೆ ಯಾವತ್ತಾದ್ರೂ ಆಕ್ಟ್ ಮಾಡೋಕೆ ಅನ್ಸ್ಕೊಂಡಿದ್ರ, ಇಂಡಸ್ಟ್ರಿಗೆ ಬರುವಂತ ಆಲೋಚನೆಗಳಿತ್ತ, ಬರೀ ಸಾಂಗ್ಗಳು ಮಾಡ್ತಾ ಇದ್ರ ಹೆಂಗೆ ಅಂತ?
ಏನಿಲ್ಲ ಸರ್, ಬರೀ ಸಾಂಗ್ ಆಲ್ಬಮ್ ಸಾಂಗ್ ಅಷ್ಟೇ ಸರ್. ಅದು ಆಲ್ಬಮ್ ಸಾಂಗ್ ಮಾಡ್ಬೇಕಾರೆ ಸರ್ ನಮಗೆ ಅದು ಹೆಂಗೆ ಮಾಡ್ಬೇಕು ಏನು ಮಾಡ್ಬೇಕು ಗೊತ್ತಿಲ್ಲ ಸರ್. ಹುಚ್ಚ ಸರ್ ಹಂಗೆ ಹೋಗಿ ನಿಲ್ತಿದ್ರು ಸರ್. ಡ್ಯಾನ್ಸ್ ಮಾಡ್ಬೇಕಂದ್ರೆ ಮಾಡ್ತಿದ್ದು, ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಮಾಡ್ತಿದ್ರಿ. ಮತ್ತು ಇದ್ರಾಗ ಉಡಾಳ ಮೂವಿದಾಗ ಆ್ಯಕ್ಟಿಂಗ್ ಕೊಡ್ತಾರೆ ಸರ್, ಹೆಂಗೆ ಮಾಡಿನ ಗೊತ್ತಿಲ್ಲ. ಭಾಳ ಭಾಳ ಇಲ್ಲಿ ತೊಡೆ ಮೆಟ್ರಿಕ್ ಮಾಡಿದನ್ ಸರ್. ಇದ ಫಸ್ಟ್ ಟೈಮ್ ಸರ್. ಎಲ್ಲ ಅಭಿಮಾನಿಗಳು ಪುಲ್ಯ ರೀ, ಅವ್ರು ಹೆಂಗೆ ಹೇಳ್ತಾರೆ ಹಂಗ್ರಿ ಸರ್. ಯಾಕೆ ಚಲೋ ಆಗೈತ್ರಿ ಚಲೋ ರೀ, ಕೆಟ್ಟ ಆಗೈತಿ ಕೆಟ್ಟ. ಯಾಕಂದ್ರೆ ಫಸ್ಟ್ ಟೈಮ್ ಅಂದ್ರೆ ನಮಗೇನು ತಿಳಿದಿಲ್ಲ ಸರ್ ಹೆಂಗೆ ಮಾಡ್ಬೇಕು ಅನ್ನೋದು, ಒಟ್ಟು ಮಾಡಿರಿ ಸರ್ ಆ್ಯಕ್ಟಿಂಗ್ sir.
ಎಸ್, ಇನ್ನೊಂದ್ಸಾರಿ ನಿಮ್ಮ ಆಸ್ ಯೂಶುವಲ್ ನಿಮ್ಮ ಸಾಂಗ್ನ ನಮ್ಮ ಮುಖಾಂತರ ಹೇಳೋಂಥದ್ದಾದ್ರೆ ಅದನ್ನ ಯಾವತ್ತೂ ಕೇಳಕ್ ಇಷ್ಟಪಡ್ತಾರೆ, ವೇದಿಕೆ ಮೇಲೆ ಆಯ್ತು, ಈ ಮುಖಾಂತರ ಹೇಳೋದಾದ್ರೆ ನಾ ಡ್ರೈವರ್
ಓಕೆ ಸರ್. ನಾ ಡ್ರೈವರ ಹೋ ನೀ ನನ್ನ ಲವ್ವರ, ಹೇ ನಾ ಡ್ರೈವರ ನನ್ನ ಲವ್ವರ, ಆಗ್ಯಾಳು ದೂರ ಆಗ್ಯಾಳು ದೂರ.
ಫೈನಲಿ ಸಿನಿಮಾ ಇಂಡಸ್ಟ್ರಿಯಲ್ಲಿ ಏನ್ ಮಾಡ್ಬೇಕನ್ನುವಂಥ ಕನಸುಗಳಿದೆ, ಈಡೇರೋ ಹಂತಕ್ಕೆ ಬಂದಿದೆ ಹೆಂಗೆ ಅನ್ನುವಂಥದ್ದು?
ಏನು ಸರ್, ನಾ ಅಂತೀವಿ ಮಾಡಾಕತ್ತಿರು ಸರ್, ನಮ್ಮ ಹುಡುಗ ಮಾಡಾಕತ್ತಾನ್ರಿ. ಅದಕ್ಕೆ ಅವ ನಾ ಅನ್ನೋದಕ್ಕಿಂತ ಅವನೇ ಹೆಚ್ಚು ಸರ್ ಇದ್ರೊಳಗ.
ಪ್ರವೀಣ್, ಫೈನಲಿ ಮಾಳುನ ಹೀರೋ ಆಗಿ ಲಾಂಚ್ ಮಾಡುವಂಥದ್ದು ಏನಾದ್ರು ಪ್ಲಾನ್ ಆಗ್ತಿದೆ, ಅವ್ರಿಗೋಸ್ಕರ ಕತೆ ರೆಡಿ ಆಗುವಂಥ ಪ್ಲಾನ್ಗಳು ಆಗ್ತಿದ್ಯಾ ಹೆಂಗೆ?
ಇಲ್ಲ ಸರ್, ಆ್ಯಕ್ಟಿಂಗ್ ನಮ್ಮ ಅನಿಸಿಕೆ ಏನು ಸರ, ಗಾಯನೊಳಗೆ ಮುಂದೆ ಬಂದಿವ್ರು ಸರ, ಕಡಿ ತನಕ ಗಾಯನೊಳಗೆ ಇರೋಣ ಸರ್ ಅಂತೇಳಿ ನಮ್ಮ ಅನಿಸಿಕೆ ಸರ್. ನಮ್ದೊಂದು ತಲೆಯಾಗ ಏನೈತೆ ಸರ್, ಒಂದು ಎರಡು ವರ್ಷದಿಂದ ನಾವು ಸ್ಟಾರ್ಟ್ ಮಾಡುವಾಗ ಟೀಮ್ ಆಗಿ ಕಟ್ಕೊಂಡು ಸ್ಟಾರ್ಟ್ ಮಾಡುವಾಗ ನಂಬರ್ ಒನ್ ಕೊಯ್ಬೇಕಂತಿತ್ತು ಸರ್. ನಂಬರ್ ಒನ್ ಆಲ್ರೆಡಿ ಹೋಗಿ ಬಂದೇವು ಸರ್. ಮೂರು ಸತಿ ಐತಲ್ಕ ಕರಿಬೇಡ ಮಾವ, ಮೂರು ಸತಿ ಸಾಂಗ್, ಒಂದು ಸತಿ ಲಿರಿಕಲ್ಲು, ಒಂದು ಸತಿ ವಿಡಿಯೋ ಸಾಂಗು, ಒಂದು ಸತಿ ಆನಂದ್ ಅಡಿಯೋ ನಾರ್ತ್ ಕರ್ನಾಟಕದ ಒಂದು ಚಾನಲ್ ಇತ್ತು ಸರ್. ಅದ್ರೊಳಗೆ ಮೂರು ಸತಿ ಅಪ್ಲೋಡ್ ಮಾಡಿದ್ರು ಮೂರು ಸತಿನೂ all over India trending one ಒಳಗೆ ಇದೆ ಸರ್. ನಂಬರ್ ಒನ್ ಒಯ್ಬೇಕಂತ ಸರ್. ಅದು ನಮ್ಮ ಟೀಮ್ದು ನಮ್ಮ ಏನು ಉದ್ದೇಶ ಇತ್ತು ಅದು ಈಡೇರುತ್ತೆ ಸರ್. ಸಾಕ್ರಿ ಸರ್ ನಮಗಿನ್ನ, ಇದಕ್ಕಿಂತ ಹೆಚ್ಚಿನ ಆಸೆ ಏನಿಲ್ಲ ರೀ. ಒಟ್ಟು ನಮ್ಗೇನ್ರಿ ಇನ್ನ ಒಟ್ಟು ಇದನ್ನ ಮೇಂಟೈನ್ ಮಾಡ್ಕೊತ ಹೋಗೋದು ಅಷ್ಟೇ ಸರ್, ಹೆಚ್ಚಿಂದ ಏನೂ ಇಲ್ಲ ಸರ್. ಇಷ್ಟ.
ಫೈನಲಿ ನಿಮ್ದೇ ಆಗಿರ್ತಕ್ಕಂಥ ಅಭಿಮಾನಿಗಳಿದ್ದಾರೆ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ? ನೀವು ಯಾಕೆ ಮಾಡುವಂಥದ್ದಾದ್ರೆ ಯಾವ ಸ್ಟಾರ್ ಜೊತೆಗೆ ಯಾಕೆ ಮಾಡ್ಬೇಕು ಅನ್ನೋದಿದೆ ಅಂತ?
ನನಗೆ ಅವ್ರಂತ ಇವ್ರಂತ ಏನಿಲ್ಲ ಸರ್. ಯಾಕಂದ್ರೆ ಕೊಟ್ ಸಿಕ್ಕದ ಒಂದು ಪುಣ್ಯ ನನಗೆ ರೀ. ಯಾರು ನನಗೆ ಎಲ್ಲರೂ ಅಷ್ಟೇ ರೀ.
ಏನಿಲ್ಲ, ನಾನು ಅಭಿಮಾನಿಗಳಿಗೆ ರೀ, ನಾ ನನ್ನ ಜೀವ ಅವ್ರ ತನಕ ಅವ್ರ ಕಾಲ್ ಧೂಳಾಗಿರ್ತೇನೆ ರೀ. ಯಾಕಂದ್ರೆ ಅವ್ರದ್ದು ಕೊಟ್ಟದ ಭಿಕ್ಷೆ ಇರದ, ಅವ್ರು ಕೊಟ್ಟದ ಹೆಸರು ಇರದ, ಅವ್ರ ಕಾಲ್ ಧೂಳಾಗಿರ್ತೇನೆ ರೀ. ಅವ್ರು ಎಲ್ಲಿ ಮಠ ಬೆಳೆಸ್ತಾರ ಅಲ್ಲಿ ತನಕ ಬೆಳಿತೀನಿ ರೀ. ಇಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ sir.
Thank you, ಒಳ್ಳೇದಾಗ್ಲಿ ಮಾಳು, ಒಳ್ಳೇದಾಗ್ಲಿ ಪ್ರವೀಣ್.
Okay sir.
S, ಇದಿಷ್ಟು ಮಾಳು ನಿಪನಾಳ್ ಹಾಗೆ ಪ್ರವೀಣ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಶೇಖರ್ ಜೊತೆ ಮಾಲ್ತೇಶ್ ಜಗ್ಗಿನ್, ಟಿವಿ ನೈನ್, ಹೊಸಪೇಟೆ.